ಬಗ್ಗಿಸಿ ಹಗ್ಗವನ್ನು ಕಟ್ಟಿ ದೂರಕ್ಕೆ ಎಷ್ಟು ಅವನ ಕೈ ಮಹಾಬಾಹು ಅಂತ ಮುಂದೆ ಕರೀತಾರೆ. ಕೈಗಳು ಮಂಡಿಯ ತನಕ ನಿಂತಾಗ ಬರಬೇಕು. ನಿಂತಾಗ ಬರುವುದು ಅಂತಂದ್ರೆ ಅದು ಒಂದು ಲ ಲಕ್ಷಣ, ಆ ಜಾನು ಬಾಹು ಅಂತ. ಆ ಜಾನು ಬಾಹು, ಜಾನು ಅಂದ್ರೆ ಮಂಡಿ, ಜಾನುವಿನ ತನಕ ಕೈ ಉದ್ದ ಇರಬೇಕು, ಕೂತಾಗ ಅಲ್ಲ, ನಿಂತಾಗ. ಅಂದ್ರೆ ಬಾಣವನ್ನು ಎಸೆಯುವಾಗ ಅವನ ತಾಕತ್ತು ಕೂಡ ಅಷ್ಟು ಹಿಂದಕ್ಕೆ ಕೈಯನ್ನ ಚಾಚಬಹುದು ಅಂತ. ಎಷ್ಟು ಕೈಯನ್ನ ಹಿಂದಕ್ಕೆ ಸೆಟೆದು ಚಾಚುತ್ತಾನೋ ಅಷ್ಟು ಮುಂದಕ್ಕೆ ಗುರಿಗೆ ಬಾಣ ನುಗ್ಗುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಮಹೇಶ್ವಾಸಾಹ ಭೀಮಾರ್ಜುನ ಸಮಾಹ. ಒಬ್ಬ ಏನು ಇಲ್ಲ ಅಂದ್ರೂ ಸತ್ತ ಕುದುರೆ ಆನೆಗಳನ್ನೇ ಬಳಸಿ ಶತ್ರುಗಳನ್ನ ಸೆದೆಬಡಿಯುವವನು, ಇನ್ನೊಬ್ಬ ಕೈಯಲ್ಲಿ ಶಸ್ತ್ರವನ್ನು ಅಥವಾ ಬಾಣಗಳನ್ನ ಇಟ್ಟುಕೊಂಡು ಯುದ್ಧ ಮಾಡುವವನು. ಭೀಮಸೇನ ನದಿ ಎಲ್ಲಿವರೆಗೆ ಅಂದ್ರೆ ಒಂದು ಬಿಲ್ಲು ಸಿಕ್ಕಿತು, ಇನ್ನೊಂದು ಗದೆ ಸಿಕ್ಕಿತು ಅಂದ್ರೆ ಗದೆಯನ್ನೇ ಬಿಲ್ಲಿಗೆ ಹೂಡಿ ಬಿಡ್ತಾ ಇದ್ದವ. ಅವನಿಗೆ ಯಾವ ನಿಯಮವೂ ಇರಲಿಲ್ಲ.